ಇಲ್ಲಿ ನೋಡಿ, ಇಲ್ಲಿಗ ಅರವತ್ತು ಕಂಬದ ಗುಡಿ ಅಂತೇಳಿ. ಸೊ ಇತಿ ಐತಿಹಾಸಿಕವಾಗಿ ಇರ್ತಕ್ಕಂಥ ಒಂದು ಅರವತ್ತು ಕಂಬದ ಗುಡಿ.
ಘಟಿಕಾ ಕೇಂದ್ರ ಇದು.
ಓಕೆ, ಘಟಿಕಾ ಕೇಂದ್ರ ಸರ್.
ಘಟಿಕಾ ಶೈಕ್ಷಣಿಕ ಘಟಿಕಾ ಕೇಂದ್ರ ಇದು. ಮೊದಲು ಪುರಾತನ ಕಾಲದಲ್ಲಿ ಕನ್ನಡ ವಿಶ್ವವಿದ್ಯಾನಿಲಯ ಇದು. ಇದು ಎರಡು ಸಾವಿರ ಹತ್ತು ಆ, ಹತ್ತು ಹನ್ನೊಂದನೇ ಶತಮಾನ
ಪ್ರ- ನಾಗ ಪ್ರತ್ಯಕ್ಷ ಆಗಿದ್ದು, ದೇವಿ ನಾಗ ಸ- ರಕ್ಷಣೆ ಮಾಡಿದ್ದಕ್ಕೋಸ್ಕರ ನಾಗವೇ ಅಂತ ಕರೀತಾರೆ ಅಂತೇಳಿ ಸ್ಕಂದ ಪುರಾಣದಾಗ ಇರ್ತಕ್ಕಂಥದ್ದು.
ಆಗಿದ್ದಾಗಿ ಇದಕ್ಕೆ ಹಾಂ ನಾಗಾವಿ ಅಂತ ಸ್ಕಂದ ಪುರಾಣ.
ಈ- ಈ- ಇಲ್ಲಿ ಶಿಲೆ, ಈ ಶಿಲೆಗಳವಲ್ರಿ ಈಗ ಇಲ್ಲಿ ಈಗ ಇವು ಯಾವ ರೀತಿ ಕೆತ್ತನೆ ಅಂದ್ರೆ ಇದು ಇದು ಹಾ, ನೀವು ಅಂದಂಗ ನೋಡಿರಿ ಮಾಡಿ.
ಇಲ್ಲಿ ಇಲ್ಲಿ ಗರ್ಭ ಹಾಂ ಹಾಂ ಇದು ಹೇ ನೋಡ್ಯಾರ ನಾವು. ನೀವು ಹಿಂಗ್ಯಾಕಂತೀರಿ, ಯಾರೋ ಬ- ಪ್ರವಾಸಿಗರು ಬಂದು ಹೋಳಿಗೆ ಮಾಡಿ ಹಚ್ಚಿ ಇದು ಹೋ- ಪ್ರತಿಯೊಂದು ಇದಕ್ಕೆ ಹಚ್ಚಿ ಕಂಬಕ್ಕೆ ಹಚ್ಚಿರು.
ಹಾ.
ಆ ಹೋಳಿಗೆ ಸಹಿತ ಏನಪ್ಪ ಅಂದ್ರೆ ಎಷ್ಟು ಚೆನ್ನಾಗ್ಯದ ಕಂಬನಾಗ್ಯದ ಹೋಳಿಗೆ.
ಹೋಳ್ಗಿ.
ಮತ್ತು ಹುಡುಗರನ್ನು ಕೂಡ ನಿಂದ್ರಿಸಿ ಎಣಿಸಿದ್ರ ಆ ಬುಡುಗನಾಗ ಹೈ ಫಂಕ್ಷನ್.
ಹಾ. ಅದ ಅವನು.
ಹ್ಞೂ ಹಂಗ ಹಂಗ ಅಂತ ಹಾಂ.
ಮೂರು ಲಿಂಗ ಅವರಿ.
ಹಾವ ಹೌದು ಸರ್.
ಸೈಡ್ನಾಗ ಒಂದು ಡೋರ್ ಅದ ರೀ.
ಅದ ಆ ಅಲ್ಲಿ ನೆಲ ನೆಲಮಾಳಿಗೆ ಅದು.
ನೆಲಮಾಳಿಗೆ.
ಹಾಂ, ನೆಲಮಾಳಿಗೆ.
ಹಾ.